ಸ್ಪೆಷಲ್ ಥೆರಪಿಯನ್ನು ತಗೊಂಡಿದ್ದಾರಪ್ಪ ಅಮ್ಮ. ಓಕೆ, ಹೇಗೆ ಅನಿಸಿತು ಅಂತೇಳಿ ಕೇಳೋಣ.
ಎಲ್ಲರಿಗೆ ನಮಸ್ಕಾರ, ಎಲ್ಲರಿಗೆ ನಮಸ್ಕಾರ.
ಅಪ್ಪ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ಶೇಖರಗೌಡ ಅಂತಂದರೆ.
ಓಕೆ, ಎಲ್ಲಿಂದ ಬರ್ತಾ ಇದ್ದೀರಾ?
ರಾಣೆಬೆನ್ನೂರಿಂದ ಬರ್ತೇನೆ ರೀ ಮೇಡಮ್.
ಎಷ್ಟು ದಿನ ಆಯ್ತಪ್ಪ ಸೆರಾ ಕೇರ್ಗೆ ಬಂದು?
ನಾಲ್ಕು ತಿಂಗಳಾಯ್ತು ರೀ ಮೇಡಮ್.
ನಾಲ್ಕು ತಿಂಗಳಾಯಿತು.
ಹ್ಞೂ
ಓಕೆ, ಏನೆಲ್ಲ ಪ್ರಾಬ್ಲಮ್ ಇತ್ತು ನಿಮಗೆ ಸೆರಾ ಕೇರ್ ಬರುವ ಮುಂಚೆ?
ಅದಕ್ಕಂತೂ ಮೊದಲೇ ಈ ಸರ್ವೈಕಲ್ ಪ್ರಾಬ್ಲಮ್ ಇತ್ತು ರೀ ಮೇಡಮ.
ಸರ್ವೈಕಲ್ ಪ್ರಾಬ್ಲಮ್ ಇತ್ತು,
ಆನಂತರ ಇದು ಬ್ಯಾಕ್ ಈ ಡಿಸ್ಕ್ ಪ್ರಾಬ್ಲಮ್ ಇತ್ತು ರೀ ಮೇಡಮ್.
ಡಿಸ್ಕ್ ಪ್ರಾಬ್ಲಮ್ ಇತ್ತು,
ಇದು ಆಮೇಲೆ ಆ್ಯಸಿಡಿಟಿ ಪ್ರಾಬ್ಲಮ್ ಇತ್ತು, ತೊಂದರೆ ಇತ್ತು.
ಹಾಂ, ಗ್ಯಾಸ್ಟ್ರಿಕ್ ತೊಂದರೆ ಇತ್ತು,
ಆನಂತರ ಐ ಇದು ಕಣ್ಣು ಐತ್ರಿ.
ಕಣ್ಣಿನ ಸಮಸ್ಯೆ ಇತ್ತು, ದೂರದೃಷ್ಟಿ ಕಾಣ್ತಾ ಇರಲಿಲ್ವಾ?
ಇರಲಿಲ್ಲ ರೀ ಮೇಡಮ್, ಮಂಜು ಮಂಜಾಗೋದು.
ಇರ್ಲಿ, ಮಂಜು ಮಂಜು ಕಾಣ್ತಾ ಇತ್ತು.
ಹ್ಞೂ
ಎಷ್ಟು ವರ್ಷದಿಂದ ಈ ಎಲ್ಲ ಪ್ರಾಬ್ಲಮ್ಸ್ ಇತ್ತಪ್ಪ ನಿಮಗೆ?
ಸಾಧಾರಣ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದನೂ ಆಯ್ತು.
ಇಪ್ಪತ್ತೈದು ಮೂವತ್ತು ವರ್ಷದಿಂದ ಪ್ರಾಬ್ಲಮ್ ಇತ್ತು.
ಹ್ಞೂ ಐತ್ರಿ ಮೇಡಮ್.
ಓಕೆ, ಸೆರಾ ಕೇರ್ಗೆ ಬಂದು ಪ್ರಾಬ್ಲಮ್ಸ್ ಎಲ್ಲ ಗುಣ ಆಗಿದೆಯಾ?
ಹ್ಞೂ ಆಗಿದೆ ಮೇಡಮ್.
ಕಣ್ಣಿನ ಸಮಸ್ಯೆ?
ಕಣ್ಣಿನ ಇನ್ನೂ ಸ್ವಲ್ಪ ಇದೆ, ಸ್ವಲ್ಪ ಅಡ್ಡಿ ಇಲ್ಲ ರೀ.
ಹಾಂ, ಮುಂಚೆ ಕಂಡು ಇವಾಗ ಎಷ್ಟು ಪರ್ಸೆಂಟ್ ಗುಣ ಆಗಿದೆಯಪ್ಪ?
ಹ್ಞೂ ಈಗೊಂದು ಫಿಫ್ಟಿ ಪರ್ಸೆಂಟ್ ಆಗಿದೆ ರೀ ಮೇಡಮ್.
ಜೋರಾಗಿ ಚಪ್ಪಾಳೆ ಅಪ್ಪ ಅಮ್ಮ.
ಹ್ಞೂ
ಮೂವತ್ತು ವರ್ಷದಿಂದ ಒಂದು ಪ್ರಾಬ್ಲಮ್ ಇದ್ದದ್ದು ಇಲ್ಲಿ ನಾ ನಾಲ್ಕು ತಿಂಗಳಲ್ಲಿಯೇ ಪ್ರಾಬ್ಲಮ್ ಗುಣ ಆಗಿದೆ.
ಹೌದು ರೀ ಮೇಡಮ್, ಆಗಿದೆ.
ಓಕೆ, ಡಿಸ್ಕ್ ಸರ್ವೈಕಲ್ ಪೇನ್ ಎಲ್ಲ ಹೇಗಿದೆ ಅಪ್ಪ?
ಡಿಸ್ಕ್ ಮೊದಲಿಗಂತೂ ಈಗ ಆ್ಯಕ್ಟಿವೇಶನ್ ಆಗ್ತದೆ ರೀ. ಬಸ್ ಹತ್ತೋದು ಇಳಿಯೋದು
ಮುಂಚೆ ಎಲ್ಲ ಆಗ್ತಿರ್ಲಿಲ್ವಾ?
ಅಷ್ಟು ಆಗ್ತಿದ್ದಿಲ್ಲ. ಭಯಂಕರ ಪೇನ್ ಭಾಳ ಆಗ್ಯದ ರೀ ಮೇಡಮ್.
ಹೇಗೆ ನಡೀತಾ ಇದ್ರಿ ನೀವು ಮುಂಚೆ ಎಲ್ಲ?
ಇಲ್ಲಿ ಬಾಗಿ ನಡೀತಿತ್ತು ರೀ ಮೇಡಮ್.
ಬಗ್ಗಿ ನಡಿ ತೋರಿಸಿ,
ಹಾಂ, ಹಿಂಗೆ ಈ ಟೈಪ್ ಇದು ಫುಲ್.
ಬಗ್ಗಿ ಫುಲ್ಲಾಗಿ ಬಗ್ಗುತ್ತಾ ಇದ್ರಿ.
ಹ್ಞೂ ರೀ, ಫುಲ್ ಬಗ್ತಾ ಬಗ್ತಾ.
ಇವಾಗ ಹೇಗೆ ನಡೀತೀರಾ?
ಇವಾಗ ಈ ಥೆರಪಿ ತೊಗೊಂಡ್ಮೇಲೆ ನೋವು ಭಾಳ ಕಡಿಮೆ ಆಗ್ತದೆ ರೀ.
ಕಡಿಮೆ ಆಗಿದೆ. ಇವಾಗ ಸ್ಟ್ರೈಟ್ ಆಗಿ ಸ್ವಲ್ಪ ಸ್ಟ್ರೆಂತ್ ಆಗಿ ನಿಲ್ತಾ ಇದ್ದೀರಾ?
ಕಡಿಮೆ ಆಗಿದೆ, ನಿಲ್ತಾ ಇದ್ದೇನೆ ರೀ. ಅಂದ್ರೆ
ಜೋರಾಗಿ ಚಪ್ಪಾಳೆ ಅಪ್ಪ ಅಮ್ಮ.
ಆಮೇಲೆ ಇಷ್ಟು ಭಾಳ ತಿಂತಾನೆ ನಿಂದ್ರಲಿಕ್ಕೆ ಆಗ್ತಿದ್ದಿಲ್ಲ ರೀ ಮೇಡಮ್.
ಓಕೆ, ಮುಂಚೆ ನಿಲ್ಲಿಕ್ಕೇ ಆಗ್ತಾ ಇರ್ಲಿಲ್ಲ, ಇವಾಗ
ಆಗ್ತಿದ್ದಿಲ್ಲ ರೀ ಮೇಡಮ್. ಆಗ್ತಿದ್ದಿಲ್ಲ. ಇವಾಗ ಅಡ್ಡಿ ಇಲ್ಲ ರೀ. ಈಗೆಲ್ಲ ಹೋಗೋದು ಬರೋದು ಇದು ನಿಂತ್ಕೊಂಡು ಪ್ರಾಪರ್ ನಿಲ್ತಾನೆ ಇನ್ನು.
ಹೋಗುದು ಬರುದು ನಿಲ್ತಾ ಇದ್ದೀರಾ ಪ್ರಾಪರ್ ಆಗಿ. ಜೋರಾಗಿ ಚಪ್ಪಾಳೆ. ಮುಂಚೆ ಎಲ್ಲ ನಿಲ್ತಾನೆ ಇರ್ಲಿಲ್ಲ ಅಪ್ಪ ಅಮ್ಮ, ಇವಾಗ ಏನಾಗ್ತಾ ಇದ್ದಾರೆ? ನಿಲ್ತಾ ಇದ್ದಾರೆ.
ಆಮೇಲೆ ನಿದ್ರಾಹೀನತೆ ಭಾಳ ಐತ್ರಿ. ನಿದ್ರೆ ಬರ್ತಾ ಇದ್ದಿಲ್ಲ ರೀ ಒಟ್ಟು, ಟೋಟಲಿ ಬರ್ತಾನೆ ಇರಲಿಲ್ಲ ರೀ.
ಇನ್ ನಿದ್ದೆ ಅಂತೂ ಬರ್ತಾನೆ ಇರ್ಲಿಲ್ಲ, ಇವಾಗ
ಇವಾಗ ಅಡ್ಡಿ ಇಲ್ಲ ರೀ ಮೇಡಮ್. ಈಗ ಹ್ಞೂ
ಇವಾಗ ನಿದ್ದೆ ಪ್ರಾಪರ್ ಆಗಿ ಬರ್ತಾ ಇದೆ.
ಪ್ರಾಪರಾಗಿ ಬರ್ತದೆ ರೀ. ಹ್ಞೂ ಹ್ಞೂ
ಜೋರಾಗಿ ಚಪ್ಪಾಳೆ. ನಿದ್ದೆ ಸಮಸ್ಯೆನೇ, ನಿದ್ದೆನೇ ಏನಾಗಿತ್ತು ಅವ್ರಿಗೆ ಬರ್ತಾನೆ ಇರ್ಲಿಲ್ಲ ಆಕ್ಚುಲಿ ನೋಡುವಾಗ.
ಹ್ಞೂ ಹ್ಞೂ
ಇವಾಗ ಬಂದು ಏನಾಗ್ತಾ ಇದೆ, ನಿದ್ದೆ ಕರೆಕ್ಟಾಗಿ ಮಾಡ್ತಾ ಇದ್ದೀರಾ.
ಇವಾಗ ನಿದ್ರೆ ಮಾಡ್ತಾ ಇದ್ದಾರೆ. ಇನ್ನೂ
ಓಕೆ, ಎಷ್ಟು ಪರ್ಸೆಂಟ್ ನಿಮಗೆ ಗುಣ ಆಗಿದೆ ಸೆರಾ ಕೇರ್ನಲ್ಲಿ?
ಸೆರಾ ಕೇರ್ನಲ್ಲಿ ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಆಗೈತೆ ರೀ ಮೇಡಮ್.
ಜೋರಾಗಿ ಚಪ್ಪಾಳೆ.
ಸಿಕ್ಸ್ಟಿ.
ಓಕೆ, ನಿನ್ನೆ ಫಸ್ಟ್ ಟೈಮ್ ನೀವು ಸ್ಪೆಷಲ್ ಥೆರಪಿಯನ್ನು ತಗೊಂಡಿದ್ದೀರಾ.
ಹ್ಞೂ ರೀ.
ಓಕೆ, ಹೇಗೆ ಅನ್ಸಿತಪ್ಪ ಸ್ಪೆಷಲ್ ಥೆರಪಿಯಲ್ಲಿ?
ಸ್ಪೆಷಲ್ ಥೆರಪಿಯಲ್ಲಿ ಭಾಳ ಒಂಥರ ವಿಹಾರ ಟೈಪ್ ಆಗ್ತದೆ ರೀ. ಒಂಥರ ಹೊರಗಡೆ ವಾಕ್ ಹೋಗಿರ್ತೇವಲ್ಲ ರೀ, ಅಲ್ಲಿ ಕುಂತಾಗ
ಹಾಂ,
ಸೊ ಬಾಡಿ ಎಲ್ಲ ಫ್ರೀ
ಪಾರ್ಕ್ನ
ಫ್ರೀಯಾಗಿ
ಅನ್ನಿಸ್ತು,
ಫ್ರೀ ಆಗ್ತದೆ, ಫ್ರೀ ಆಗ್ತದೆ, ನೋವು ಕಡಿಮೆ ಆಗ್ತದೆ.
ಕಾಣಿಸ್ತು, ಫ್ರೀ ಆಗ್ತಾ ಇದೆ. ನೋ
ಮನ್ಸೆಲ್ಲ ರಿಲ್ಯಾಕ್ಸ್
ರಿಲ್ಯಾಕ್ಸ್ ಆಗ್ತದೆ ರೀ, ರಿಲ್ಯಾಕ್ಸ್.
ಓಕೆ, ನಿನ್ನೆ ಒಂದೇ ದಿನಕ್ಕೆ ಅಷ್ಟು ಫೀಲ್ ಆಗಿದೆ ಅಂದರೆ ಇವಾಗ ಟೂ ವೀಕ್ಸ್ ಥೆರಪಿ ಕೊಟ್ಟಿದ್ದಾರೆ.
ಹೌದು ರೀ ಮೇಡಮ್, ಹಾಂ ಹಾಂ.
ಓಕೆ, ಕಂಟಿನ್ಯೂ ಆಗಿ ಬರ್ಬೋದಾ?
ಕಂಟಿನ್ಯೂ ಬರ್ತೇನೆ ರೀ ಮೇಡಮ್, ಕಂಟಿನ್ಯೂ.
ಓಕೆ, ಒಂದೇ ದಿನಕ್ಕೆ ಸ್ಪೆಷಲ್ ಥೆರಪಿ ಚೆನ್ನಾಗಿ ಅನಿಸಿದೆ ಅಲ್ವಾ? ಇಲ್ಲಿ ಬರೋ ಅಪ್ಪ ಅಮ್ಮನಿಗೆ ಸ್ಪೆಷಲ್ ಥೆರಪಿ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಚೆನ್ನಾಗಿದೆ. ಸ್ಪೆಷಲ್ ಥೆರಪಿ ಒಂದೇ ಅಲ್ಲ, ಇಲ್ಲಿ ಭಾಳ ಒಳ್ಳೆಯ ಆರೋಗ್ಯ ಸಿಗುತ್ತೆ ಪ್ರತಿಯೊಬ್ರಿಗೆ ಹೇಳೋದಾದರೆ. ಆನಂತರ ಭಾಳ ಇದು ಎಷ್ಟು ನಮಸ್ಕಾರ ಹೇಳಿದರೂ ಸಾಲದು ನಿಜವಾಗ್ಲೂ ಬಾ.
ಓಕೆ ಓಕೆ ನಾಲ್ಕು ತಿಂಗಳು ರೆಗ್ಯುಲರ್ ಆಗಿ ಬಂದಿದ್ದೀರಲ್ವಾ?
ಹೌದು ರೀ ಮೇಡಮ್.
ಓಕೆ, ನಿಮ್ಗೆ ಏನಾದರೂ ಪ್ರಾಬ್ಲಮ್ ಆಗಿದೆಯಾ? ಮೂಳೆ ಪುಡಿ ಪುಡಿಯಾ ಏನೋ ರಕ್ತ ಗ- ಗಟ್ಟಿ ಆಗೋದು ಈ ಥರ ಎಲ್ಲ ಸಮಸ್ಯೆ ಆಗಿದೆಯಾ?
ಮೊದಲೇ ಮೇಡಮವ್ರು ಹೇಳ್ತಿದ್ರು, ಫಸ್ಟು ನೋವು ಬರುತ್ತೆ, ನಂತರ ಅದಕ್ಕೆ ಹೆದರ್ಕೋಬ್ಯಾಡ್ರಿ ಅಂತಲೇ ಹೇಳಿದ್ರು ಮೇಡಮ್ ಅವರು, ಚಂದ್ರಿಕಾ ಮೇಡಮ್ ಅವರಾತು.
ಹಾಂ. ಓಕೆ, ನಿಮ್ಗೆ ಏನು ಇಂಪ್ರೂವ್ಮೆಂಟ್ ಆ್ಯಕ್ಷನ್ ಆಗಿದೆ?
ಇಂ ಇಂಪ್ರೂವ್ಮೆಂಟ್ ಆ್ಯಕ್ಷನ್ ರೀ ಮೇಡಮ. ಹಾಂ.
ಹಾಂ, ನೋವು ಏನು ಜಾಸ್ತಿ ಆಗಿದೆ ಸೆರಾಕೇರ್ನಲ್ಲಿ ಬಂದು?
ನು ಮತ್ತಷ್ಟು ಇದು ಆಗ್ತಾಯಿತ್ತು ಮೊದ್ಲು ಮೊದಲೇ ಮೊದಲು ಆಗಿತ್ತು.
ಇನ್ನೂ ಜಾಸ್ತಿ ನೋವು ಆಗಿತ್ತು, ಇವಾಗ?
ಅದನ್ನು ಅದನ್ನು ಹೆದರಬ್ಯಾಡ್ರಿ ಅಂತ ಹೇಳಿದ್ರು.
ಹಾಂ,
ಇವಾಗ ಭಾಳ ಕಡಿಮೆ ಆಯ್ತು. ಮೊನ್ನೆ ಡಿಸೆಂಬರ್ಲಿಂದ ಈ ಕಡೆಗೆ ಭಾಳ ಕಡಿಮೆ.
ಕಡಿಮೆ ಆಗಿದೆ. ನೋವು ಆಗೋದು ಒಳ್ಳೇದಾ ಇಲ್ವಾ?
ಒಳ್ಳೇದು ರೀ ಮೇಡಮ್, ಒಳ್ಳೇದು.
ಒಳ್ಳೇದು. ಜೋರಾಗಿ ಚಪ್ಪಾಳೆ ಅಪ್ಪ ಅಮ್ಮ.
ಒಳ್ಳೆಯದು.
ಓಕೆ, thank you ಅಪ್ಪ.
ಹಾಂ, ನಮಸ್ಕಾರ ಮೇಡಮ್. ನಮಸ್ಕಾರ.